ಮುಕ್ತಾಯ. Score fifty eight for two. ಐವತ್ತೆಂಟು Samruddhi Fighters, fifty eight for two. Music.
ನಮ್ಮ ಇದು ಏಳ್ನೂರ ಏಳ್ನೂರು ಏಳ್ನೂರ ಐವತ್ತು ಹೋಗುತ್ತೆ ಬಿಡೋದು.
Pratap to Prithvi Dravid. Seven overs ಶುರುವಾಗ್ತಿದೆ ಈಗ. ಸಮೃದ್ಧಿ ಫೈಟರ್ ಸ್ಕೋರ್ ಐವತ್ತೆಂಟು, fifty eight for two wickets. Wide ಮೂಲಕ ಶುರು ಮಾಡಿದ್ರು Pratap. Fifty nine for two. Prithvi.
ಏ ಕ್ಯಾಚ್ ಹೊಡಿಯ ಹೊಡಿಯ ಕ್ಯಾಚ್.
ಓ,
ಕೈಗೋಡ್.
ಮಂಜುಗೌಡರು ಮಿಸ್ ಮಾಡಿದ್ದಾರೆ. ಅವರಿಗೆ ಎದೆ ತಗುಲಿದೆ ಅನ್ಸುತ್ತೆ, ಎದೆ ಕ್ಯಾಚ್ ಅನ್ನು ಹಿಡಿಯೋಕೆ ಸಾಧ್ಯ ಆಗಿಲ್ಲ ಮಂಜುಗೌಡರಿಗೆ. ಆಘಾತ. Six, eight, six. Mid ನಲ್ಲಿ ಹೊಡೆದಂತ ಚೆಂಡು ಲಾಂಗ್ ಆನ್ ನಲ್ಲಿ ಮಂಜುಗೌಡರು ಅದನ್ನ. It's ball. Pratap, great comeback. ರಕ್ಷಣಾತ್ಮಕ ಆಟ ಮಿಡ್ ವಿಕೆಟ್ ಕಡೆ ಪ್ರತಾಪ್.
ಸೂಪರ್ ಅಣ್ಣ ಅಂತ ಹೇಳ್ತಾರೆ ಶ್ರೀಶೈಲ ರೆಡ್ಡಿ ಅವರು. Super super. Next R fifteen hi hello ನಮಸ್ಕಾರ ನಮಸ್ಕಾರ. ರೈಡ್ರ್ ಶೆಕಿ ವಿಶು ಶೆಟ್ಟಿ ಬಾ ಏನೋ ಸಿಕ್ಸ್ ಹೊಡೆದ್ಬಿಟ್ರಲ್ಲ, ಈ ರೇಂಜಲ್ಲಿ ಹೊಡಿತವ್ರೆ. ಕೆಲವೇ ಕ್ಷಣಗಳಲ್ಲಿ ಅಶ್ವಿನಿ madam ಅವ್ರು ಬರ್ತಾ ಇದ್ದಾರೆ.
ಒಂದು run twenty.
ಏಯ್
Six. Once again Prithvi bat ಇಂದ six.
ಅಲ್ಲ, ಇಲ್ಲೇ ಇದ್ಕೊಂಡು ಅವ್ರು ಇಲ್ಲೇ ಬಂದಿದ್ದಾರೆ ಲೈವ್ ಲೈವಲ್ಲಿ.
ಸ್ಕೋರ್. ಸುನೀಲ್ ಒಂದಷ್ಟು ಟಿಪ್ಸ್ ಕೊಟ್ಟಿದ್ದಾರೆ, ನೋಡೋಣ ಸುನೀಲ್ ಮುಂದಿನ ಬಾಲ್ ಹೇಗೆ ಮಾಡ್ತಾರೆ ಅಂತ.
ಎಷ್ಟು ಪ್ರೀತಿ ವಿಶ್ವಾಸ, ಇಲ್ಲೇ ಗ್ರೌಂಡಲ್ಲಿ ಇದ್ಕೊಂಡು ಗ್ರೌಂಡಲ್ಲೇ ಬರ್ತಾ ಇದ್ದಾರೆ. ಇಲ್ಲೇ ಎಲ್ಲೋ ಇದ್ದಾರೆ, ಅಲ್ಲಿ ಅಲ್ಲಿ ಕೆಳಗಡೆ ಇದ್ದಾರೆ, ಅಲ್ಲಿದ್ದಾರೆ.
ನೈನ್ತ್ ಓವರ್ ಪ್ರೋಗ್ರೆಸ್, ಮೂರನೇ ಬಾಲ್. Sunil to Prithvi.
Shiva ಅವರು ಶಿವ ಅವರು ಕಿವಿಯಲ್ಲಿ ಇಟ್ಕೊಂಡು ಕೇಳಿಸ್ಕೊಳ್ತಾ ಇದ್ದಾರೆ.
Quick change in fielding.
ಇಲ್ಲೇ ಇದ್ದಾರೆ. ಎಲ್ಲಿ ಸರ್ ಇದು match?
Sunil to Prithvi.
Sharjah cricket stadium ಗ್ರೌಂಡಲ್ಲಿ, ಶಾರ್ಜಾ ಸ್ಟೇಡಿಯಂ, ಶಾರ್ಜಾ ಸ್ಟೇಡಿಯಮಲ್ಲಿ ಇದ್ದೀವಿ. ಶಿವ ಅವ್ರ ಕಿವಿಯಲ್ಲಿ ಇಟ್ಕೊಂಡು ಕೇಳಿಸ್ಕೊಳ್ತಾ ಇದ್ದಾರೆ. ಅದೇ ಪಕ್ಕದಲ್ಲಿದ್ದಾರೆ, ಪಕ್ಕದಲ್ಲೇ ಇದ್ದಾರೆ. ಏ ಸಿಕ್ಸ್ ಹೊಡಿಯ ಹೊಡಿಯ ಸಿಕ್ಸ್.
ಮತ್ತೆ ಬಲವಾದ ಹೊಡೆತ.
ಆದ್ರೆ ಸೇಫ್. ಪೃಥ್ವಿ ಎರಡನೇ ವಿಕೆಟ್ ಓಡ್ ಬಂದ್ರು ಎರಡು ಎರಡು ರನ್ಗೆ ಅಂಡ್ ಸಕ್ಸಸ್ಫುಲ್. ಬಿಟ್ವೀನ್ ಪೃಥ್ವಿ ಮತ್ತು ಯಶವಂತ್.
ರಾಜ್ ಕಪ್ ನಡೀತಾ ಇದೆ ಬಹಳ ವಿಜೃಂಭಣೆಯಿಂದ. ಇಡೀ ಸ್ಯಾಂಡಲ್ವುಡ್ ಟೀಮ್ ಬಂದಿದೆ.
ರನ್ನಿಂಗ್ ಬಿಟ್ವೀನ್ the wicket ಚೆನ್ನಾಗಿದೆ.
ಸ್ಟೇಡಿಯಂ ಫುಲ್ ಆಗಿದೆ, ನೋಡ್ತಾ ಇರ್ಬೋದು ನೀವೆಲ್ಲ.
ಎರಡು ರನ್ ಡೀಪ್ ಮಿಡ್ ವಿಕೆಟ್ ಅಲ್ಲಿ
ಇದು ಪುನೀತ್ ರಾಜ್ಕುಮಾರ್ ಕೊಟ್ಟಂತ ಗೌರವ ಇದೆಲ್ಲ ದುಬೈ ಕಡೆಯಿಂದ. ನೋಡ್ತಾ ಇದ್ದೀರಾ, ಗ್ರೌಂಡ್ ಎಲ್ಲ ಫುಲ್ ಆಗಿದೆ, ಜನ ಸಾಗರ ಇದೆ.
ಸುನೀಲ್ ಟು ಪೃಥ್ವಿ. ನಾಲ್ಕನೇ ಬಾಲ್
ನೋಡ್ತಾ ಇದ್ದೀರಾ, ಜನ ಸಾಗರ. ಇದು ಪುನೀತ್ ರಾಜ್ಕುಮಾರ್ ಕೊಟ್ಟಂತ ಗೌರವ ಇದು ಫುಲ್ಲು.
ಸೇಫ್. ಅಭಿಲಾಷ್ ಸೇಫ್ ಆಗಿ ಹಿಡಿದಿದ್ದಾರೆ.
ಎಲ್ಲಿ ಬ್ರೋ ಜನನೇ ಕಾಣ್ತಾ ಇಲ್ಲ.
ಲಾಂಗ್ ಆಫ್ ನಲ್ಲಿ ಒಂದು ರನ್ ಪೃಥ್ವಿ ಅಕೌಂಟ್ಗೆ.
ಏ ತುಂಬಾ ನೋಡ ರಹೀಮ್ ರಹೀಮ್ ಕೇಳ್ತಾ ಇದೆ. Tendulkar stadium,
Ninety one Samruddhi Fighters.
Tendulkar stand ಎಲ್ಲ ನೋಡಿ ಫುಲ್ ಆಗಿದೆ,
ಈ ಓವರ್ನ ಐದನೇ ಬಾಲ್ ಇದೀಗ
ಸ್ಟ್ಯಾಂಡ್ ಎಲ್ಲ ಫುಲ್ ಆಗಿದೆ. Last and six months back ಆಗಿತ್ತಲ್ಲ, ಒಂದು ವರ್ಷ ಆಯ್ತು ಆಲ್ರೆಡಿ.
ನೈನ್ತ್ ಓವರ್ ಪ್ರೋಗ್ರೆಸ್.
ಕುವೈತಿಂದ ಲೋಕಣ್ಣ ಅಂತ ಮೆಸೇಜ್ ಮಾಡ್ತಾ ಇದ್ದೆ, ಕುವೈತಿಂದ ಲೋಯಲ್ ಡಯಸ್ ಮಾಡ್ತಾ ಇದೆ. ನೀವು ಇದ್ದೀರಾ? ಎಸ್ ಎಸ್, ನಾನು ಶಾರ್ಜಾದಲ್ಲಿದ್ದೀನಿ. ನೋಡಿ ಇವಾಗ ಒಂದು ಫೋರ್ ಆದಮೇಲೆ ನಾನು ಮುಖ ತೋರಿಸ್ತೀನಿ ನಿಮಗೆ. ಫೋರಾ ಸಿಕ್ಸಾ? ಫೋರ್ ಅಂತ ಹೇಳಿದೆ ನಾನು.
ಜೋರಾಗಿ ಹೊಡೆಯುವ ಪ್ರಯತ್ನ, ಎರಡರಲ್ಲಿ ಬಾಲ್ ಕೊಟ್ಟಿದ್ದಾರೆ.
ಇಲ್ಲ, ಫೋರ್ ಆಗಿಲ್ಲ, ಫೋರ್ ಆಗಿಲ್ಲ,
ಸಕ್ಸಸ್ಫುಲ್ ಆಗಿ ಪೂರ್ತಿ ಮಾಡ್ತಾರೆ ಇಬ್ರು.
ಇಲ್ಲ ಇಲ್ಲ ಬಿಡು, ಫೋರ್ ಇಲ್ಲ, ಒನ್ ರನ್ನು. ನಮ್ಮ ರಾಜೇಶ್ ಗೌಡ್ರು ಸಿಕ್ಸ್ ಅಂತ ಹೇಳ್ತಾವ್ರೆ.
ಎಸ್, ಓ, it's over throw.
ಮತ್ತೆ ಮತ್ತೆ
ಮೂರನೇ ರನ್ಗೆ
ಮೂರು ಮೂರು
ಪ್ಲಸ್ ಒನ್. ನಾನು ಹೇಳ್ದೆ ಫೋರ್ ರನ್ ಬರುತ್ತೆ, ಮೂರು
two plus one
ಮೂರು ರನ್ಗಳನ್ನು ಕಲಿತಾರೆ.
ಟೂ ಪ್ಲಸ್ ಒನ್. ಶಾರ್ಜಾ ಸ್ಟೇಡಿಯಮಲ್ಲಿ ಇದೀವಿ. ಭಾಳ ವಿಜೃಂಭಣೆ ಭಾಳ ವಿಜೃಂಭಣೆಯಿಂದ ನಡೆಸ್.
ಟೂ ಪ್ಲಸ್ ಒನ್.
ಅಣ್ಣ ನೀವು ಗ್ರೌಂಡ್ಗೆ ಇಳಿಯೋದು ಯಾವಾಗ?
Sunil to Prithvi.
ಏನಪ್ಪ ಇದು ಈ ಥರ ಎಲ್ಲ ಜೋಕ್ಸ್ ಮಾಡ್ತಾರೆ. ನಾನು I P ಎಲ್ಲಲ್ಲಿ ಆಡಬೇಕು ಅಂತ ಆಸೆ ಇಟ್ಕೊಂಡಿದ್ದೀನಿ. ನೋಡೋಣ, ಫೋರಾ ಸಿಕ್ಸಾ ನೋಡೋಣ.
ಮತ್ತೆ ಹೊಡೆಯುವ ಪ್ರಯತ್ನ,
ಸಿಂಗಲ್ ಸಿಂಗಲ್ ಅಷ್ಟೇ,
ಆದ್ರೆ ಒನ್ ರನ್ ಏನು ತೊಂದರೆ ಇಲ್ಲ. It's wide.
Wide ಅಂತೆ.
One plus one,
one plus one.
Plus two run.
wide one run, rice one run.
Raj Kapoor,
ಎರಡು ರನ್ ಅಕೌಂಟ್ಗೆ.
Raj cup ನಡೀತಾ ಇದೆ
ಸ್ಕೋರ್ ನೈಂಟಿ ಸಿಕ್ಸ್, ತೊಂಬತ್ತಾರು.
ನೈಂಟಿ ಸಿಕ್ಸ್.
ಒಂಬತ್ತನೇ ಓವರ್ ಪ್ರೋಗ್ರೆಸ್, ಲಾಸ್ಟ್ ಬಾಲ್,
ಏ ಏ ಪಾರು, ಮತ್ತೆ ಫೋರ್ ಆಯ್ತು ನೋಡಿ.
ಡಾಟ್ ಬಾಲ್. ಒಂಬತ್ತನೇ ಓವರ್ ಮುಕ್ತಾಯಕ್ಕೆ ಸಮೃದ್ಧಿ ಫೈಟರ್ಸ್ ನೈಂಟಿ ಸಿಕ್ಸ್, ತೊಂಬತ್ತಾರು.
ಆ ಗ್ರೌಂಡ್ನಲ್ಲಿ ನೋಡಬೇಕು ಅಣ್ಣ ಅಂತ. ಏನು ಏಯ್
Dubai ಲೋಕ್ ಬೈ, ಯಾರಾದರೂ ಸ್ಪಾನ್ಸರ್ ಇದ್ರೆ ಹೇಳಿ, ತುಂಬ ಖರ್ಚಿದೆ ಬೈ.
ಕ್ಯಾಚ್ ಹಿಡಿಯೋ ಪ್ರಯತ್ನ, ಆದ್ರೆ ಫೋರ್ಸ್ ಆಗಿತ್ತು. ಮನುಕುಮಾರ್ ಅದರ ಕೈ ಚೆಲ್ಲಿದ್ರು. ಆದ್ರೆ ಸಮೃದ್ಧಿ ಫೈಟರ್ಸ್ ಮೂರು ಸಂಖ್ಯೆಯನ್ನು ದಾಟ್ತಾ ನೋಡಬೇಕು. ನೈಂಟಿ ಸಿಕ್ಸ್, ಕೊನೆಯ ನಾಲ್ಕು ಎಸೆತಗಳು. ಮನು ಟು ಸುನೀಲ್.
ಹೊಡೆಯೋ ಸಿಕ್ಸ್ ಇವಾಗ ನೋಡ. ಏ
ಮುಂದಕ್ಕೆ ಹೊಡೆಯುವಂತ ಪ್ರಯತ್ನ ಸುನೀಲ್. ಲಾಂಗ್ ಆಫ್ ಕಡೆ ಟೀಮ್ ಕವರ್ಸ್ ಕಡೆ. ಗುಡ್ ರನ್ನಿಂಗ್. ಎರಡು ರನ್ಗಳನ್ನು ಪಡೆದಿದ್ದಾರೆ ಸುನೀಲ್ ರಾವ್. ನಾಲ್ಕು ಮತ್ತು ಟೀಮ್ ಕವರ್ಸ್ ಮಧ್ಯದಲ್ಲಿ ಹೊಡೆದರು ಸುನೀಲ್ ರಾವ್. ಎರಡು wicket. Last three ball to go. Innings ನ ಮೂರನೇ ಕೊನೆಯ ಮೂರು ಬಾಲ್. ಮನು ಟು ಸುನೀಲ್.
ಹಾಕೋ ಸಿಕ್ಸು.
ಫುಲ್ ಟಾಸ್ ಪಿಕ್ ಮಾಡಿದ್ರು. ಓ, ಲವ್ಲಿ ಫೀಲ್ಡಿಂಗ್. ಮೂರಕ್ಕೆ ಕಾಲ್ ಮಾಡ್ತಿದ್ದಾರೆ, ಆದ್ರೆ ಸಾಧ್ಯ ಆಗಲಿಲ್ಲ. Team cricket hundred. Samruddhi Fighters score one zero zero.
ಹೊಡ್ಯೋ.
ಮತ್ತೆ ಒನ್ ಪಿಚ್ ಬಾಲ್ ಪಿಕ್ ಮಾಡಿದ್ರು. ಓ ಓ ಓ let's see. Okay, safe ಯಾರನ್ನು ಇಲ್ಲ. ಓಕೆ, ಒನ್ ಆರ್ ಟೂ. ನೂರ ಎರಡು ರನ್ಗಳು For the loss of six wickets, Samruddhi Fighters.
Semi semifinal.
Samruddhi Fighters versus Cricket Nakshatra. ಮೊದಲ over. It's all set to go. Bowler Sunil Rao. Strike Nakshatra Manjanna ಮತ್ತು captain Yogi.
Second salt ಒಳ್ಳೆ player.
What a breakthrough! The first ball, first wicket.
No.
Nakshatra four for one wicket. Sunil to Pratap. ಮೂರನೇ ಬಾಲ್. ಮತ್ತೆ ರಕ್ಷಣಾತ್ಮಕ ಆಟ. ಪಾಯಿಂಟ್ ನಲ್ಲಿ ಒಂದು ರನ್ ಕ್ರಿಕೆಟ್ ನಕ್ಷತ್ರ ತಂಡಕ್ಕೆ. ಸ್ಕೋರ್ ಫೈವ್, ಐದು. ಸುನೀಲ್ ಟು ಯೋಗಿ. ಎರಡು ರನ್ ಬಿಟ್ಟಿದ್ದಾರೆ. ಮಿಡ್ ಆಫ್ ಇಂದ ಒಂದು ರನ್.
ಇದೆಯಾ ನನ್ನ ಬಾಲಿಗೆ?
It's out. ಮೊದಲ ಓವರ್ನ ಕೊನೆಯ ಎಸೆತ.
ರಿಸೀವ್ ಮಾಡ್ತಾ ಇಲ್ಲ, ಫೋನ್ ಮಾಡಿ.
Sunil to right hand batsman Abhilash.
ಮತ್ತೆ ಪವರ್ಫುಲ್ ಹೊಡೆಯೋ ಪ್ರಯತ್ನ ಲಾಂಗ್ ಆಫ್ ನಲ್ಲಿ ಎರಡು ರನ್ ಕಾಲ್ ಮಾಡ್ತಿದ್ರು ಅಭಿಲಾಷ್. ಆದ್ರೆ ಪ್ರತಾಪ್ ಹೋಲ್ಡ್ ಮಾಡಿದ್ರು. ಒಂದು ಓವರ್ ಮುಕ್ತಾಯ ಆಗಿದೆ. ಸುನೀಲ್ ಅದು ಬಹಳ ಯಶಸ್ವಿ ಓವರ್ ಇದು ಸಮೃದ್ಧಿ ಫೈಟರ್ಸ್ಗೆ. ಸ್ಕೋರ್ ಏಟ್ ಫಾರ್ ಟೂ, ಎಂಟು ರನ್ಗಳು ಎರಡು ವಿಕೆಟ್ ಕಳ್ಕೊಂಡು ಕ್ರಿಕೆಟ್ ನಕ್ಷತ್ರ ತಂಡಕ್ಕೆ.
ಅಂದರೆ ಒಂದು ಅರ್ಧ ಗಂಟೆ ಆಡ್ಬೋದು.
ಅನು ಟು ಅಭಿಲಾಷ್. ಬಹಳ ಹೊಡೆತ, ಅಬ್ಸಲ್ಯೂಟ್ಲಿ ಫೋರ್. ಶಾರ್ಟ್ ಫೈನ್ ಲೆಗ್ ಅಲ್ಲಿ ಎರಡು ರನ್ ತಂದಿದ್ದಾರೆ. ಜಸ್ಟ್ ಒಂದು ಸಣ್ಣ ಮಿಸ್ಫೀಲ್ಡ್, ಆದ್ರೆ ಬ್ಯಾಟ್ಸ್ಮನ್ಗಳು ತಪ್ಪು ಮಾಡಲಿಲ್ಲ, ಇಮಿಡಿಯೇಟ್ ಆಗಿ ಎರಡನೇ ಎರಡನೇ ರನ್ ತಂದಿದ್ದಾರೆ. Good running between the wickets. Deep mid wicket ನ ಹಾಗೆ ಇಟ್ಟಿದ್ದಾರೆ, because Abhilash powerful ಆಗಿ ಆಡ್ತಾರೆ ಅಂತ. Let's see Anu second over third ball ready ಆಗ್ತಿದ್ದಾರೆ. ಅನು ಟು ಅಭಿಲಾಷ್.
ಅವ್ರ ಮೇಲ್ಗಡೆ ಕರ್ಕೊಂಡು ಬಂದು ಕೂರಿಸ್ತಾ ಇದ್ರು. ಇಲ್ಲಿ ಪ್ರಾಬ್ಲಮ್ ಏನಂದ್ರೆ ಇಲ್ಲಿ ಕರ್ಕೊಂಬಂದ್ರೆ ಯಾವನು ಇಲ್ವಲ್ಲ, ಅವ್ರಿಗೆ ಅವಮಾನ ಅಂತ ಕೆಳಗಡೆ ಕರ್ಕೊಂಡು.
ಕೆಳಗಡೆ ಕರ್ಕೊಂಡು.
ಎಕ್ಸ್ಟ್ರಾ ಕವರ್ ನಲ್ಲಿ ಒಂದು ರನ್ ಬ್ಯಾಟರ್ ಪ್ರತಾಪ್ಗೆ. ಕ್ವಿಕ್ ಆಗಿ ಅಭಿಲಾಷ್ ಮತ್ತೆ ಫೀಲ್ಡಿಂಗ್ ಚೇಂಜ್ ಬಂದಿದ್ದಾರೆ ಅನ್ಸ್ತಾರೆ. Let's see, I think Sunil correct.
ಹ್ಮ್.
ಮತ್ತಷ್ಟು ಫೀಲ್ಡಿಂಗ್ ನಲ್ಲಿ ಬದಲಾವಣೆ, ಫೀಲ್ಡಿಂಗ್ ನಲ್ಲಿ ಬದಲಾವಣೆ. ಶಾರ್ಟ್ ಥರ್ಡ್ ಮ್ಯಾನ್ ಇದ್ದಾರೆ.
ಮೂರನೇ ಓವರಾ ನಾಲ್ಕನೇದ?
ಪಾಯಿಂಟ್
ಹ್ಮ್.
ಎಕ್ಸ್ಟ್ರಾ ಕವರ್, ಕವರ್ನ ಡೀಪ್ ಕವರ್ ಮೂವ್ ಮಾಡ್ತಿದ್ದಾರೆ. ಡೀಪ್ ಪಾಯಿಂಟ್ ಕಡೆ ಗಮನ ಹರಿಸ್ತಿದ್ದಾರೆ. Let's see ಏನಾಗುತ್ತೆ ನೋಡೋಣ. ತರ್ಟಿ ಯಾರ್ಡ್ ಸರ್ಕಲ್ ನಲ್ಲಿ ಮೂರು ಜನ point extra cover and cover, deep cover, long off ಕಡೆ ಒಬ್ರು, ಲಾಂಗ್ ಆನ್ ಮತ್ತೊಬ್ರು, ಮಿಡ್ ವಿಕೆಟ್ ಒಬ್ಬರಿದ್ದಾರೆ, ಸ್ಕ್ವೇರ್ ಲೆಗ್ ಒಬ್ಬರಿದ್ದಾರೆ, and then short fine leg. L B appeal, but no reaction. Okay, but bowler ಇಂದ ಅಪೀಲ್ ಬರಲಿಲ್ಲ, ಅದು ಫೀಲ್ಡರ್ ಅಪೀಲ್ ಮಾಡಿದ್ರು. ಇನ್ನೋ Sunil Rao, experience bowler and batsman safe.
Sunil to Pratap.
ಎಲ್ಲಿ? ಹಾಂ.
ಬಲ ಹೊಡೆತ ಲಾಂಗ್ ಕಡೆ.
ಹಾಂ, ದುಬೈ ಲೋಕಣ್ಣನವರ ರ್ಯಾಪ್ ಸಾಂಗ್ ಬರ್ತಾ ಐತೆ ನೋಡೋಣ.
ಒಂದು run. Score twenty one. Power ಪ್ಲೇನ last over, ಮೂರನೇ ಓವರ್ನ ಮೂರನೇ ಬಾಲ್. ಸುನೀಲ್ ಟು ರಘು ಸಾಗರ್. ಲಾಂಗ್ ಆಫ್ ಒಳಗೆ ಬಂದಿದ್ದಾರೆ.
ಇನ್ನು ಹೋಗುದು ರಿಟರ್ನ್ ನಾನು ನೋಡ್ಬೇಕಲ್ಲ.
ಅಗೈನ್ ಮಿಡ್ ಆಫ್ ಕಡೆ ಒಂದು ರನ್ ಟು ರಘು. ಪವರ್ ಪ್ಲೇನ ಕೊನೆಯ over. Three balls to go, power play. Sunil to Pratap. ಮುಂದಕ್ಕೆ ಹೊಡೆಯುವ ಪ್ರಯತ್ನ ಈ ಕಡೆ. ಡೀಪ್ ಕಡೆ ಬಾಲ್ ತಡೆಯುವ ಪ್ರಯತ್ನ, ಎರಡು ರನ್ ಆಯಿತು.
ಅವನು ಬಾಲೇ ಬಂದಿಲ್ಲ, ಸುಮ್ಮನೆ ಡೈ ಹೊಡೆದ್ಬಿಟ್ಟ.
ಪವರ್ ಓ it's over. ಓ ಓ ಓ ನೋಡ್ಬೇಕು, ನಾಲ್ಕು ರನ್ ಸಾಧ್ಯ ಆಗುತ್ತೆ.
ಓ
ಲೆಫ್ಟ್ ಯಾರು ನೋಡ್ತಿದ್ದಾರೆ. Four runs. Good.
Yeah yeah Sunil to Pratap. ಪ್ರೀತಿ ಏಕೆ ಭೂಮಿ ಮೇಲಿದೆನಾ?
ಎಸ್.
ಹಾಂ, ಕೋ six.
ಮತ್ತೊಂದು. ಓ wow, good fielding,
Very good, very
Run run run.
good fielding, good fielding for Sunil.
very good fielding. ವಾ, what a fielding, what a ವಾ ವಾ.
Captain Loki. ಒಂದೇ ರನ್ ಸಾಧ್ಯ ಆಗಿದ್ದು ಪ್ರತಾಪ್ಗೆ.
ಹಾಂ,
ಬಲ ಹೊಡೆತ ಡೀಪ್ ಸ್ಕ್ವೇರ್ ಕಡೆ. ಯಾವ ಫೀಲ್ಡಿಂಗ್ ಮೂರನೇ ಬಾಲ್.
ಬದರ್ ಹಂಗೆ ಕರೆಕ್ಟ್ ಬಂದಿತ್ತು.
ಕೇಣಗ ಬ್ರದರ್ ಲೆಕ್ಕ ಹಾಕೊಂಡು ಕೇಣಗ ಅಂಚಿನ ಕೇಂಡ.
Let's see, four ಅಂತ ನೋಡ್ಬೇಕು.
ಬದರ್, ನಾವು ಬ್ರದರ್ ಅಂತೆ.
ಹ್ಮ್.
ಡೀಪ್ ಬ್ಯಾಕ್ ಸ್ಕ್ವೇರ್
ಅದೇ ನಮ್ಗೆ ಹಾಗೆ ಕೇಳುವಾಗ ಅದು ಹಾಗೆ ಅನ್ಸುದು.
ಫೋರ್ ಅನ್ನು ತೆರೆದು ಆದ್ರೆ ಎರಡು ರನ್ ಸೇಫ್ ಆಗಿ ತೆಗೆದುಕೊಂಡಿದ್ದಾರೆ ಪ್ರತಾಪ್.
ವಿಷಯ ಗೊತ್ತಿತ್ತು, ಬರ್ತಿದ್ರು ಲಾಸ್ಟ್ ಇಯರ್, ನಾವೆಲ್ಲ ಒಟ್ಟಿಗೆ ಬಂದದ್ದು ಲಾಸ್ಟ್ ಇಯರ್.
ಅನೂಪ್ ಭಂಡಾರಿ ಅವರ
ನಮ್ದು ವಿಡಿಯೋಸ್ ಎಲ್ಲೆಲ್ಲೋ ಹೋಗ್ತವೆ, ಕೆಲವರೆಲ್ಲ ಫೋನ್ ಮಾಡ್ತಾರೆ, ನಮಗೆ ಗೊತ್ತಿಲ್ಲ.
ಮತ್ತೊಂದು ಓವರ್ನ ಎರಡನೇ ಬಾಲ್.
ಮೊನ್ನೆ ಮಲ್ಬಾರು ಅಲ್ರಾಸ್ ಅಲ್ಲಿಲ್ಲ, ಅಲ್ರಾಸು
ಅನೂಪ್ ಪ್ರತಾಪ್
ಹಾ.
ಅಲ್ಲಿ ದೇರಾದಲ್ಲಿ ಮಲಬಾರ್ ಗೋಲ್ಡ್ ದೊಡ್ಡ ಶೋರೂಮು, ಅದರಲ್ಲಿ ಮ್ಯಾನೇಜರ್ ಇದ್ದಾನೆ ಮಂಗಳೂರವನು.
ಹ್ಮ್ ಹ್ಮ್ ಆಕ್ಚುಲಿ ಏನ್ ಗೊತ್ತಾ, ನಿಮ್ಗೆ ಮಂಗಳೂರವ್ರು ತುಂಬಾ ನಿಮ್ಗೆ.
ಕವರ್ಸ್ ಅಲ್ಲಿ ಮೂವ್ ಮಾಡಿದ್ದಾರೆ ಪ್ರತಾಪ್.
ಅವ್ರು ಡೈರೆಕ್ಟಾಗಿ ಹೇಳಿದ್ರು, ಹೌದಾ ಇಷ್ಟೊಂದು ಬೆಳೆದ್ರು ನಮ್ಗೆ ಗೊತ್ತಿಲ್ಲ, ನೀನೇನು ಗೊತ್ತಿಲ್ಲ, ನಮ್ಮ ಕುಟುಂಬದಲ್ಲಿ ಏನು ಗೊತ್ತೇ ಇಲ್ಲ, ನೀನು ಸೈಲೆಂಟ್ ಆಗಿರ್ತೀಯಾ, ಇಲ್ಲಿ ನೋಡಿದ್ರೆ ಸಾಮ್ರಾಜ್ಯ ಕಟ್ಬಿಟ್ಟಿದೆಯಲ್ಲಪ್ಪ ಅಂತ.
ಒಂದು ರನ್ ರಘು ಸಾಗರ್ಗೆ. ಸ್ಕೋರ್ ತರ್ಟಿ ಸೆವೆನ್, ಮೂವತ್ತೇಳು.
ತರ್ಟಿ ಸೆವೆನ್ ಮೂವತ್ತೇಳು ಸ್ಕೋರ್ ಕ್ರಿಕೆಟ್ ನಕ್ಷತ್ರ.
ಅದಕ್ಕೆ ಅವರು ನಾವು ಡಿಸೆಂಬರಲ್ಲಿ ಮತ್ತೆ ಬರ್ತೀವಿ ಫ್ಯಾಮಿಲಿ ಜೊತೆ ಅಂತ.
ನಾಲ್ಕನೇ ಬಾಲ್ ಅನು ಟು ಪ್ರತಾಪ್.
ಹೌದಾ?
ಡಿಸೆಂಬರ್ ಮತ್ತೆ ಪ್ಲಾನ್ ಹಾಕಿದ್ದಾರೆ. ಮೊನ್ನೆ ಬಂದೆ ಲಾಸ್ಟ್ ಹದಿನೈದು ದಿವಸ ಹಿಂದೆ.
ನಾನು ಲಾಸ್ಟ್ ಮಂತ್ ಊರಿಗೆ ಬಂದೆ ಸದ್ಯ.
ಹಾಂ ಹಾಂ ಅಕ್ಕೋ ಅವನು ಟಚ್ ಆಗ್ತಾ ಇದ್ದ ನಂಬರ್.
ಲಾಂಗ್ ಆನ್ ಕಡೆ, ಆದ್ರೆ ಒಂದೇ ರನ್ ಸಾಧ್ಯ ಆಗೋದು.
ಇವನೇನು ಕಿರಿಕ್ ಕೀರ್ತಿ, ಇವನು ಕ್ಯಾಮ್ರಾ ಹಿಡಿಯೋದಾ?
ಕೇಳಿ.
ಪವರ್ಫುಲ್ ಒನ್ ಪಿಚ್, ಯಾವುದೇ ಮಿಸ್ಫೀಲ್ಡ್ ಇಲ್ಲ.
ಸಿಂಗಲ್ ರನ್.
ಅದನ್ನು ಕಲೆಕ್ಟ್ ಮಾಡಿಕೊಂಡು ಲಾಂಗ್ ಆನ್ ನಲ್ಲಿ ಒನ್ ರನ್.
ಬೌಲರ್ ಬೌಲಿಂಗ್ ಅವರಂತೆ ಮಾಡೋದು.
ಬಲವಾಗಿ ಹೊಡೆಯುವ ಪ್ರಯತ್ನಕ್ಕೆ ಪ್ರತಾಪ್ ಬಂದಿದ್ರು, ಆದರೆ ಅಷ್ಟು ವೇಗವಾಗಿ ಕನೆಕ್ಟ್ ಆಗಲಿಲ್ಲ. ಲಾಂಗ್ ಆನ್ ಅಲ್ಲಿ ಒನ್ ಪಿಚ್ ಬಿದ್ದು ಬಾಲ್ ಫೀಲ್ಡ್ ಮಾಡಿದ್ರು ಪೃಥ್ವಿ.
ತಾವು ನೋಡ್ತಾ ಇರ್ಬೋದು ಸಮೃದ್ಧಿ ಮಂಜುನಾಥ್ ಬೌಲಿಂಗ್ ಮಾಡ್ತಾರೆ.
ಎಡಗೈ ಬ್ಯಾಟರ್ ಸುನೀಲ್.
ಮುಲ್ಬಾಗ್ಲು ಮುಲ್ಬಾಗ್ಲು ಗೊತ್ತಲ್ಲ ಸಮೃದ್ಧಿ ಮಂಜುನಾಥ್.
ಸಮೃದ್ಧಿ ಮಂಜಣ್ಣ ಟು ಸುನೀಲ್.
ನೀವು ಏಮೇ ಇಮ್ಯಾಜಿನೇ ಮಾಡಿಲ್ಲ ಅವ್ರು ಬೌಲಿಂಗ್ ಮಾಡ್ತಾ ಇದ್ದಾರೆ ನೋಡಿ. ಸಮೃದ್ಧಿ ಮಂಜುನಾಥ್ ಬೌಲಿಂಗು ಫೋರಾ ಸಿಕ್ಸಾ ನೋಡೋಣ.
ಓ ನೋ, ಬಲವಾಗಿ ಅಪ್ಪಿತ್ತು ಸಮೃದ್ಧಿ ಮಂಜಣ್ಣ ಟೀಮ್ದು.
ಓ ನೋ ಅನ್ಬಿಟ್ಟು. ಸೊ ಇವಾಗ ಎರಡನೇ ಬಾಲ್ ಮಾಡ್ತಾ ಇದ್ದಾರೆ ಸಮೃದ್ಧಿ ಮಂಜುನಾಥ್. ನೋಡ್ತಾ ಇರ್ಬೋದು ಮುಲ್ಬಾಗ್ಲು ಸಚಿವರಾಗಿರ್ತಕ್ಕಂಥ. Oh my god, what a bowling.
ಬಲವಾಗಿ ಹೊಡೆಯುವ ಪ್ರಯತ್ನ, ಆದರೆ ಡಾಟ್ ಬಾಲ್. ಸಮೃದ್ಧಿ ಮಂಜಣ್ಣ ಅವರ ಮೂರನೇ ಬಾಲ್ ಮುಗೀತು.
ನಾಲ್ಕನೇ ಬಾಲ ಮೂರನೇ ಬಾಲ್.
ಮೂರು ಮೂರು ಮೂರಾಯ್ತು,
ನಾಲ್ಕನೇ ಬಾಲ್
ಸೊ ನಾಲ್ಕನೇ ಬಾಲ್ ನಾಲ್ಕನೇ ಬಾಲ್ ಯಾವ ಥರ ಮಾಡ್ತಾರೆ ನೋಡೋಣ.
ನಾಲ್ಕು ಮೂರು ಆಯ್ತು, ಇದು ನಾಲ್ಕನೇದು.
ಸಮೃದ್ಧಿ ಮಂಜಣ್ಣ ಟು ಪ್ರತಾಪ್.
ಸಮೃದ್ಧಿ ಮಂಜುನಾಥನ್ ಅವರು ಬೌಲಿಂಗ್ ಮಾಡ್ತಾ ಇದ್ದಾರೆ. ಸಿಕ್ಸಾ ಫೋರ ನೋಡೋಣ. ಓ
ಬಲವಾದ ಹೊಡೆತ. Let's see. Oh, six.
So last ಬಾಲ, ಐದನೇ ಬಾಲು,
ಈ ಐದು ಸಿಂಗಲ್ ರನ್ ಅನ್ಸುತ್ತೆ.
ಸಿಂಗಲ್ ರನ್ನು.
ಅವರ ಕೊನೆಯ ಬಾಲ್.
ಇಲ್ಲ ಆ ಥರ ಡ್ರೆಸ್ ಹಾಕೊಂಡು ನಾನು ಒಂದು ಯಾವುದೋ ಒಂದು ಈವೆಂಟಿಗೆ ಬರ್ತೀನಿ, ನೋಡೋಣ ಯಾವುದಾದ್ರು
ಬನ್ನಿ ಬನ್ನಿ, ನಾವೇ ಮಾಡುವ ಇಂಟರ್ವ್ಯೂ ಮಾಡುವ.
ಪಾಯಿಂಟ್ ಅಲ್ಲಿ ಇದೀಗ ಕ್ಯಾಪ್ಟನ್ ಲೋಕಿ ಸುನೀಲ್ಗೆ.
ಒಂದು ಆ ಥರ ಡ್ರೆಸ್ ಮಾಡ್ಕೊಂಡು ಬರ್ಬೋದು. ಶೇಖ್ ಶೇಖ್ ಬಿನ್ ಲೋಕನಾಥ್ ಅವರು ಆಗಮಿಸ್ತಾ ಇದ್ದಾರೆ.
ಲೋಕನಾಥ್.
ಏ ಲಾಸ್ಟ್ ಬಾಲ್
ಓ, ಬಲವಾಗಿ ಹೊಡೆಯುವ
ಲಾಸ್ಟ್ ಬಾ.
ವೈಡಾ
ಪ್ರಯತ್ನ.
ಹ್ಞೂ ಹ್ಞೂ ಇಲ್ಲ, single run.
Leg bye.
Leg bye.
Leg.
One run. It's fifty. Cricket ನಕ್ಷತ್ರ ಫೀಲ್ಡಿಂಗ್ ಮತ್ತೆ ಟೈಟ್ ಮಾಡ್ತಿದ್ದಾರೆ ಲೋಕಿ.
ತೆಗಿತವನ
Yashwant on hat-trick.
ಇದು world cup.
Let's wait and watch.
ಹಿಂದ್ಗಡೆ ಇರೋದು ವರ್ಲ್ಡ್ ಕಪ್ದಲ್ಲ.
Hat-trick ಸಂಪಾದನೆ ಮಾಡ್ತಾರ Manu Kumar, right hand batsman. Yashwant Manu Kumar on hat-trick. ರಕ್ಷಣಾತ್ಮಕ ಆಟ, ನೀಟಾಗಿ ಮಿಡ್ ಆಫ್ ಕಡೆ ಒನ್ ರನ್. ಖಾತೆ ಓಪನ್ ಮಾಡಿದ್ರು ಪ್ರತಾಪ್.
ನಾವು ಅಲ್ಲಿ ಹೋಗಿ ಒಂದು ವಿಡಿಯೋ ಮಾಡೋಣ.
ಕ್ರೀಸ್ ಬೌಲರ್ ಆಗಲಿಲ್ಲ. One run. Score moves up to sixty two. Twenty forty, twenty forty.
ಹಾಂ.
ಸಾರಿ.
ಇಪ್ಪತ್ತು ಬಾಲ್ ನಲವತ್ತು ರನ್. ಓಕೆ, ಶೂ ಚೇಂಜ್ ಕೇಳ್ತಿದ್ದಾರೆ.
ಒಳಗೆ ಒಳಗೆ
ಓಕೆ, ಅಂಪೈರ್ ಅಲೋ ಮಾಡಿದ್ರು. Shoe change. Yasin.
ಎಲ್ಲ ಖಾಲಿ.